Hi hello welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನಾವು ಕೋಲಾರಮ್ಮ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೋಗ್ತಿದ್ದೀವಿ. ಸೊ ನೋಡಿ, ಇವತ್ತಿನ ನನ್ನ ಔಟ್ಫಿಟ್ ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಸೊ ಇದೇ ನನ್ನ ಔಟ್ಫಿಟ್ ಇವತ್ತು. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಶುಕ್ರವಾರದ ಪೂಜೆ ಆಗಿರುತ್ತೆ ನಮ್ಮ ಮನೆಯಲ್ಲಿ. ಸೊ ಇದೆಲ್ಲ ಪೂಜೆ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೋಡಿ, ಇದು ನಮ್ಮ ಮನೆ ದೇವರು. ನೋಡಿ, ಇವತ್ತಿನ ಪೂಜೆ ಈ ಥರ ಮಾಡಿರ್ತೀವಿ ಶುಕ್ರವಾರ ಆಗಿರೋದು. ನೋಡಿ ಫ್ರೆಂಡ್ಸ್, ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋಗಿ ಅಲ್ಲಿಂದ ಬಸ್ ಕ್ಯಾಚ್ ಮಾಡಬೇಕು. ಬಸ್ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಗೈಸ್, ಈಗ ನಾವು ಬಸ್ಸಲ್ಲಿ ಹೋಗ್ತಿದ್ದೀವಿ. ಎರಡು ಬಸ್ ಚೇಂಜ್ ಮಾಡಬೇಕು. ನಾವು ಹೋಗ್ತಿರೋದು ಕೋಲಾರಲ್ಲಿರೋದು ಕೋಲಾರಮ್ಮನ ಟೆಂಪಲ್ಗೆ. ನಾವು ಕೇಳ್ಪಟ್ಟಿರೋ ಥರ ಇದು ತುಂಬ ಹಳೆ ಕಾಲದ ದೇವರು ಅಂತ ಹೇಳ್ತಿದ್ದಾರೆ. ಮತ್ತು ತುಂಬ ಶಕ್ತಿ ಅಂತ ಶಕ್ತಿವಂತ ಇರೋ ಹೆಣ್ಣು ದೇವರು. ಮತ್ತು ನಾನು ಅಮ್ಮ ಅನ್ಎಕ್ಸ್ಪೆಕ್ಟೆಡಾಗಿ ಇಬ್ಬರು ಟ್ವಿನ್ನಿಂಗಲ್ಲಿದ್ದೀರಿ, ಗೊತ್ತಿಲ್ದಿರ. ನಾವು ಹೋಗ್ತಿರೋದು ಬ್ಯಾಂಗ್ಳೂರಿಂದ ಕೋಲಾರ್ಗೆ. ಸೊ ನಾವು ಜರ್ನಿ ಮಾಡ್ತಿರೋದು ಇದು almost one and half hour ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಾವು ಇದು first time for the first time ನಾವು ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಲ್ಲಿ ಯಾವ ಥರ ಏನು ಅಂತ ನಾವು ಹೋಗಿ ಅಲ್ಲಿ ತಿಳಿಸ್ಕೊಡ್ತೀವಿ ಫ್ರೆಂಡ್ಸ್. ಯಾವತ್ತೂ ಹೋಗಿಲ್ಲ, ಬಟ್ ಯಾವ ಥರ ಇರುತ್ತೆ, ಆಷಾಢ ಆಗಿರೋದ್ರಿಂದ ತುಂಬ ರಶ್ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ವೀಡಿಯೋ ಮಾಡೋಕ್ಕಾದರೆ ನಾವು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಸೊ ಫೈನಲ್ಲಿ ಕೋಲಾರ್ಗೆ ರೀಚ್ ಆದ್ವಿ ಫ್ರೆಂಡ್ಸ್. ಈಗ ಕೋಲಾರ ಬಸ್ ಸ್ಟಾಪಿಂದ ಇದ್ದೀವಿ. ಸೊ ಮುಂದೆ ಇನ್ನೊಂದು ಸ್ವಲ್ಪ ದೂರದಲ್ಲಿ ದೇವಸ್ಥಾನ ಇದೆ. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ, ಸೊ ನೋಡಿ ಫ್ರೆಂಡ್ಸ್, ಇದೆ ಕೋಲಾರಲ್ಲಿರೋ ಕೋಲಾರಮ್ಮನ ದೇವಸ್ಥಾನ. ಸೊ ಇವಾಗ ಒಳಗಡೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ನೋಡಿ, ಬನ್ನಿ ಒಳಗಡೆ ಯಾವ ಥರ ರಶ್ ಇದೆ, ತುಂಬ ರಶ್ ಇದೆ ಅನಿಸುತ್ತೆ ಫ್ರೆಂಡ್ಸ್. ನೋಡೋಣ ಯಾವ ಥರ ರಶ್ ಇದ್ದಾರೆ, ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಬರ್ತಿದ್ದೀನಿ ದೇವಸ್ಥಾನಕ್ಕೆ. ತುಂಬ ಪವರ್ಫುಲ್ ದೇವರು ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಬನ್ನಿ. ಸೊ ಇದು ಗರುಡಗಂಬ, ದೇವಸ್ಥಾನದ ಗರುಡಗಂಬ. ಸೊ ಎಲ್ಲರೂ ಇಲ್ಲಿ ಪೂಜೆ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ಎಲ್ಲರೂ ಪೂಜೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ಆಷಾಢ ಶುಕ್ರವಾರ ಆಗಿರೋದ್ರಿಂದ ಎಲ್ಲರೂ ಈ ಥರ ಬಂದು ದೀಪ ಅಂಟಿಸಿ ಪೂಜೆ ಮಾಡ್ತಿದ್ದಾರೆ. ಸೊ ಸೊ ನೋಡಿ, ಹೀಗೆ ಒಳಗಡೆ ಬಂದರೆ ತುಂಬ ರಶ್ ಇದ್ದಾರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರಶ್ ಇದ್ದಾರೆ. ನೋಡೋಣ ಬನ್ನಿ, ದೇವಸ್ಥಾನದ ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡ್ತಾರಾ ಎಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡೋಣ, ತೆಗಿಯೋಕ್ಕೆ ಬಿಟ್ಟರೆ ಹಿಡಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ರಶ್ ಇದ್ದಾರೆ ಇವತ್ತು, ಎಲ್ಲ ರಶ್ ರಶ್. ಮೋಸ್ಟ್ಲಿ ಇನ್ನೂ ಒಂದು ಎರಡು ಅವರ್ ಆಗುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಒಳಗಡೆಗೆ ಬಂದಿದ್ದೀವಿ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ದೇವಸ್ಥಾನ ಗರುಡಗಂಬ ಹತ್ರ ಇರೋ ದೇವರು ಒಳಗಡೆ ಬಿಡಲಿಲ್ಲ. ಸೊ ಇದು ಆಷಾಢ ಶುಕ್ರವಾರ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಅಷ್ಟು ಜನ ಇದ್ದಾರೆ ಅನಿಸುತ್ತೆ. ಮೋಸ್ಟ್ಲಿ ಬೇರೆ ಟೈಮಲ್ಲೂ ಇರ್ತಾರಂತೆ, ಜನ ಜಾಸ್ತಿ ಇರ್ತಾರಂತೆ ಫ್ರೆಂಡ್ಸ್. ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇಷ್ಟು ರಶ್, ಇಷ್ಟೊತ್ತಾಯಿತು ದರ್ಶನ ಪಡೆಯೋದಕ್ಕೆ. ಆದರೆ ದರ್ಶನ ಮಾತ್ರ ಸೂಪರಾಗಾಯಿತು ಫ್ರೆಂಡ್ಸ್, ಚೆನ್ನಾಗಿತ್ತು ದೇವಸ್ಥಾನ. ಆದರೆ ಇವಾಗ ಬರೋಕ್ಕೆ ಸ್ವಲ್ಪ ಟಯರ್ಡ್ ಆಯಿತು. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಫ್ರೆಂಡ್ಸ್. Thank you.